ಜೈ ಮುಸ್ಲಿಮ್ಸ್ ಅಂದರೆ ಮಾತ್ರ ಗಾಡಿ ಬಿಡ್ತೀನಿ, ಗಾಡಿ ಸೀಜ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸೀಸಿಂಗ್ ಹಾಕ್ಬಿಟ್ಟು ಸ್ಲಿಪ್ ಕೊಟ್ಬಿಟ್ಟು ಗಾಡಿ ಎತ್ಕೊಂಡು ಹೋಗ್ಬಿಟ್ರು.
ನಿಮ್ಮ ರಂಜಾನ್ ದಿವಸ ಏನು ತೆಗೀದಲ್ಲ ಗೊತ್ತಾಯ್ತು.
ಏಯ್, ನಾನ್ ಸಲ್ಮಾನು.
ರಂಜಾನ್ ದಿವಸ ನಾವೇನಾದ್ರು ನಿಮ್ಮ ಗಾಡಿಗಳು ಹಾಕ್ತೀರಾ?
ಆ ಮುಸ್ಲಿಂ ಅಂತ ಹೇಳಿ ಬಿಡ್ತೀನಿ.
ದುಡ್ಡು ಕೇಳಲಿಲ್ಲ, ದುಡ್ಡು ಕಟ್ಟು ಆಟೋ ಬಿಡ್ತೀನಿ ಅನ್ಲಿಲ್ಲ ಅವನು. ಜೈ ಮುಸ್ಲಿಮನ್ನು, ನಾನು ಮುಸ್ಲಿಮನ್ನು ಬಿಡ್ತೀನಿ ಅಂತ ಹೇಳ್ದ. ಯಾರು ವಿಷ ಬೀಜ ಬಿತ್ತಿದ್ದೀಗ?
ಜಾತಿ ಮತ ತಂದು ವಿಷ ಬೀಜ ಬಿತ್ತು ಅಂಥವ್ರಿಗೆ ನಾವು ಇಲ್ಲಿ ವ್ಯಾಪಾರ ಕೊಡಲಿಕ್ಕೆ ತಯಾರಿಲ್ಲ. ಆದ್ದರಿಂದ ನಮ್ಮೆಲ್ಲ ಫೈನಾನ್ಸ್ ಅವರ ಏಜೆನ್ಸಿ ಅವ್ರು ಇರ್ಬೋದು, ಫೈನಾನ್ಸ್ ಓನರ್ಗಳಿರ್ಬೋದು, ನೀವು ಕರ್ನಾಟಕ ರಿಕವರಿಗೆ ಏನಾದರೂ ಫೈನಾನ್ಸ್ ಕೊಟ್ಟರೆ ನೀವು ಅದನ್ನು ಅನುಭವಿಸ್ತೀರಾ ಅಂತೇಳಿ ಈ ಮೂಲಕ ಹೇಳ್ತೀನಿ.
ಸರ್ ನೈಟ್ ಅನ್ನ ಜಯನಗರ ಡ್ರಾಪ್ ಇತ್ತು, ಪಿ ಡ್ರಾಪ್ ಮಾಡಿಬಿಟ್ಟು ಬರ್ತಾಯಿದ್ದೆ ಕಾರ್ಮೆಲ್ ಸ್ಕೂಲ್ ಹತ್ರ. ಅಲ್ಲಿ ಹಾಕ್ಕೊಂಡು ಸೀಸಿಂಗಲ್ಲಿದೆ ಅಂತಂದರು. ಸರಿ ರಂಗಸ್ವಾಮಿಯವ್ರಿಗೆ ಫೋನ್ ಮಾಡಿ, ನಾನು ಮಾತಾಡ್ತೀನಿ, ನಾನು ಮಾತಾಡಿದ್ದೀನಿ ಮೊನ್ನೆನೇ ಹತ್ತನೇ ತಾರೀಕು ಬಂದುಬಿಟ್ಟು ಇದು ಮಾಡ್ತೀನಿ ಅಂತ ಫೋನ್ ಮಾಡಿ ಅಂತ ಅಂದೆ. ಹಂಗೆ ಇರಪ್ಪ ಲೈನಲ್ಲಿ ಫೋನ್ ಮಾಡ್ತೀನಿ ಅಂದರು. ಆಮೇಲೆ ಯಾರಿಗೆ ಮಾಡಿದ್ರೋ ಗೊತ್ತಿಲ್ಲ, ಹೋಲ್ಡಲ್ಲಿ ಇಟ್ಟಿದ್ರು. ಇವರೇ ಮಾತಾಡ್ಕೊಂಡ್ರೋ ಏನಂತ ಗೊತ್ತಿಲ್ಲ, ಹೋಲ್ಡಲ್ಲಿ ಇಟ್ಬಿಟ್ಟು ಆಮೇಲೆ ಫಸ್ಟು ಇಬ್ಬರಲ್ಲಿ ಹಾಕಿದ್ರು ಸೀಸಿಂಗ್ಗೆ ಬಂದರು.
ಸೀಸಿಂಗ್ ಬಂದವರೆಲ್ಲ ಮುಸ್ಲಿಮ್ರವರ?
ಹಾಂ, ಎಲ್ಲ ಮುಸ್ಲಿಮ್ನವರೇ. ಆಮೇಲೆ ಫಸ್ಟ್ ಇಬ್ಬರಲ್ಲಿ ಬಂದರು, ಆಮೇಲೆ ಮತ್ತೆ ಮೂರು ಜನ ಆಟೋದಲ್ಲಿ ಬಂದರು. ಅವ್ರು ಬಂದಾದಮೇಲೆ ಹಿಂಗೆ ತೊಳ್ಬಿಟ್ಟು ಗಾಡಿ ಕೀ ಇಸ್ಕೊಂಡು ಗಾಡಿ ಎತ್ಕೊಂಡು ಹೋದರು. ಸರಿ ಅಂತ ಹೇಳ್ಬಿಟ್ಟು ಆಮೇಲೆ ನಾನು ಇವ್ರಿಗೆ ಫ ಇವರು ಬನಶಂಕರಿಗೆ ಅವರೆಲ್ಲ ಆನಂದ್ ಅವ್ರಿಗೆ ಫೋನ್ ಮಾಡಿದೆ, ಮಾತಾಡಿ ಅಣ್ಣ ಅಂತ ಹೇಳ್ಬಿಟ್ಟು. ಅವ್ರು ಫೋನ್ ಮಾತಾಡಿ ಅಂತ ಕೊಟ್ಬಿಟ್ಟೆ. ಜೈ ಮುಸ್ಲಿಮ್ಸ್ ಅಂದರೆ ಮಾತ್ರ ಗಾಡಿ ಬಿಡ್ತೀನಿ, ಗಾಡಿ ಸೀಜ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸೀಸಿಂಗ್ ಹಾಕ್ಬಿಟ್ಟು ಸ್ಲಿಪ್ ಕೊಟ್ಬಿಟ್ಟು ಗಾಡಿ ಎತ್ಕೊಂಡು ಹೋಗ್ಬಿಟ್ರು.
ಫೋನ್ ಮಾಡಿ ಈ ಥರ ಅಣ್ಣ ಈ ಥರ ಗಾಡಿ ಸೀಸ್ ಮಾಡ್ತಾಯಿದ್ದಾರೆ, ಈ ಥರ ಮಾತಾಡಿ ಅಣ್ಣ, ಏನೋ ಏನೋ ಜೈ ಮುಸ್ಲಿಂ ಅಂತ ಹೇಳುವಂತ ಇದ್ದಾರೆ, ಏನು ಕೇಳ್ತಾ ಇದ್ದಾರೆ, ಫೋನ್ ಕೊಡು ಹಂಗಂತ ಕೇಳಿದಾಗ ನನ್ನ ಹತ್ರನೂ ಕೂಡ ಅಯ್ಯೇ ಆನಂದ ಮುಸ್ಲಿಂ ಅಂತ ಹೇಳೋಕೆ ಹೇಳು ಗಾಡಿ ಬಿಡ್ತೀನಿ, ಈ ಥರ ಎಲ್ಲ ಮಾಡಿ ಇದು ಮಾಡ್ತಾಯಿದ್ರು.
ಹಲೋ ಅಣ್ಣ, ಅವ್ರು ಯಾರೋ ಮಾತಾಡ್ತಾರಂತೆ ನೋಡಿ ಅಣ್ಣ.
ಹ್ಞೂ.
ಎಲ್ಲು ಆನಂದ?
ಅಲ್ಲ, ನಿಮ್ಮ ರಂಜಾನ್ ದಿವಸ ಏನು ತೆಗೀದಲ್ಲ ಗೊತ್ತಾಯ್ತು.
ಏಯ್, ನಾನ್ ಸಲ್ಮಾನು.
ರಂಜಾನ್ ದಿವಸ ನಾವೇನಾದ್ರು ನಿಮ್ಮ ಗಾಡಿಗಳು ಹಾಕ್ತೀರಾ?
ಆ ಮುಸ್ಲಿಮ್ದು ಅಂತ ಹೇಳಿದ್ರೆ ಬಿಡ್ತೀವಿ, ಮುಸ್ಲಿಂ ಅಂತ ಹೇಳಿ ಬಿಡ್ತೀನಿ.
ಹಾಂ.
ಇವಾಗ ಸೀಸಿಂಗ್ ಲೆಕ್ಕ ಅಂತ ಇದ್ದರೆ ಸೆವೆನ್ ಟು ಸೆವೆನ್ ಇರೋದು ಟೈಮಿಂಗ್ಸು. ಹನ್ನೊಂದುವರೆಗೆ ಈ ಮುಸ್ಲಿಮ್ ಅವರು ಎಲ್ಲ ಸೇರಿಕೊಂಡು ಈ ಥರ ಈ ಸರೌಂಡಿಂಗಲ್ಲಿ ಮಾತ್ರನೇ ಆ ಥರ ಆಯ್ತು. ಗುರಪ್ಪನಪಾಳ್ಯ, ಈ ತಿಲಕ್ ನಗರ ಇಂಥ ಸರೌಂಡಿಂಗಲ್ಲಿ ಮಾತ್ರನೇ ಈ ಥರ ಆಯ್ತಾ ಇರೋದು. ಈ ಥರ ನಡೀಬಾರ್ದು ಇನ್ನೂ ಒಂದು ಸಲನೂ. ಈ ಫೈನಾನ್ಸರಿಗೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಇನ್ನು ಯಾವುದಕ್ಕೂ ಇನ್ನೂ ಫೈನಾನ್ಸರ್ಗಳು ಆಟೋಗಳ್ನ ರೋಡಲ್ಲಿ ಅಡ್ಡ ಹಾಕೋದು, ಇದು ಮಾಡೋದು, ಗಾಡಿಗಳು ನಿಲ್ಲಿಸೋದು, ಪ್ಯಾಸೆಂಜರ್ನ ಇಳಿಸೋದು, ನೈಟಲ್ಲಿ ಗಾಡಿ ಕಿತ್ಕೊಂಡು ಹೋಗೋದು, ಈ ಥರ ಎಲ್ಲ ಮಾಡಿದ್ರೆ ಮುಂದಿನ ಕ್ರಮ ಏನು ತೊಗೊಬೇಕಂತ ಇದೆಯೋ ನಾವು ತೊಗೊಬೇಕಂತ ಇದು ಮಾಡ್ತಾ ಇದ್ದೀವಿ.
ಜಗನ್ನಾಥನ ಆಟೋವನ್ನು ತಡರಾತ್ರಿ ಕಿತ್ತಿಸ್ಕೊಂಡಿದ್ದು ಯಾರು ಅಂದರೆ ಅವನು ಡ್ರೈವರ್ ಅಲ್ಲ. ಮೊದಲನೇ ಪಾಯಿಂಟ್, ಆತ ಚಾಲಕ ಅಲ್ಲ. ಆತ ಯಾವುದೋ ಅವನ ಕೋಮು ಬುದ್ಧಿ, ಯಾವುದೋ ಎಲ್ಲೋ ವಿಚಾರಗಳು, ಯಾವುದೋ ಕೋಮು ದ್ವೇಷ ಮತ್ತು ಆ ಕ್ರಿಮಿ ಇದನ್ನಲ್ಲ ಆತನಿಗೆ ಈ ಫೈನಾನ್ಸ್ ಕಂಪನಿಗಳು, ನಮ್ಮ ರಘು ಅಣ್ಣ ಹೇಳೋ ಹಾಗೆ ಈ ಫೈನಾನ್ಸ್ ಕಂಪನಿಗಳು ಏನು ಮಾಡ್ತಾರೆ, ನೀವು ಯಾರಿಗೆ ಆಟೋ ಹಿಡೀರಿ ಅಂತ ಕೊಡ್ತೀರಿ? ಎಲ್ಲೋ ಸ್ಲಮ್ಮು, ಯಾವನೋ ಅವನು ಗಾಂಜಾ ಹೊಡ್ಕೊಂಡು, ಯಾವನೋ ಎಣ್ಣೆ ಕುಡ್ಕೊಂಡು, ಈ ರೌಡಿಸಮು ಪುಡ ಪುಂಡು ಪೋಖರಿತನ ಮಾಡೋರನ್ನ ಕರ್ಕೊಬಂದು ನೀವು ಅವನ ಮೇಲೆ ಒಂದೆಲ್ಲ ನಾಲ್ಕು ಕೇಸು ಎಫ್ ಐ ಆರ್ ಇದ್ದು ರೌಡಿ ಶೀಟ್ರ್ ಅನ್ನೋನ್ ಕೈಗೆ ನೀವು ತಗೊಂಡೋಗಿ ಆಟೋಗಳು ದುಡ್ಕೋತಿನೋ ಅಮಾಯಕರ ಅವ್ರ ಹತ್ರ ಹೋಗಿ ವಸೂಲಿ ಮಾಡ್ಕೊಬನ್ನಿ ಅಂತ ಕೊಡ್ತಿರಲ್ಲ, ಅವನೇನು ಮಾಡ್ದ? ದುಡ್ಡು ಕೇಳಲಿಲ್ಲ, ದುಡ್ಡು ಕಟ್ಟು ಆಟೋ ಬಿಡ್ತೀನಿ ಅನ್ಲಿಲ್ಲ ಅವನು. ಜೈ ಮುಸ್ಲಿಮನ್ನು, ನಾನು ಮುಸ್ಲಿಮನ್ನು ಬಿಡ್ತೀನಿ ಅಂತ ಹೇಳ್ದ. ಯಾರು ವಿಷ ಬೀಜ ಬಿತ್ತಿದ್ದೀಗ? ಇಂಥ ಒಂದು ಕಲ್ಮಶರಹಿತವಾದಂಥ ಉದ್ಯಮದೊಳಗಡೆ, ಕಲ್ಮಶರಹಿತವಾದಂಥ ಸೇವೆ ಒಳಗಡೆ ಈ ಸೇವೆ ನಿಂತ್ಕೊಂಡ್ರೆ ಏನು ಮಾಡ್ತೀರಿ ನೀವು? ಇವತ್ತು ನಿಮಗೆ ಬೇರೆ ಆಪ್ಷನ್ಗಳಿರ್ಬೋದು. ಅವತ್ತಿಂದ ನಗರವನ್ನು ಕಟ್ಕೊಂಡು ಬಂದು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದಂಥ ಆಟೋ ಚಾಲಕರು ಇದರೊಳಗಡೆ ನೀವು ಯಾಕೆ ವಿಷ ಬೀಜ ಬಿತ್ತೋಕೆ ಬರ್ತೀರಿ? ನೀವು ಇಲ್ಲೂ ಬಂದು ಜೈ ಮುಸ್ಲಿಮನ್ನು ಈ ಅಂಥ ಕಾನ್ಸೆಪ್ಟ್ ಇರೋರಿಗೆ, ಆ ಪ್ರತ್ಯೇಕತೆಯ ಮನೋಭಾವ ಇರೋರನ್ನ ದಯವಿಟ್ಟು ಕೊಡಬೇಡಿ, ನೀವು ಕೆಲ್ಸಕ್ಕೆ ಸೇರಿಸ್ಕೋಬೇಡಿ. ಕೇವಲ ಇಲ್ಲಿ ಮಾತ್ರ ಹೇಳ್ತಲ್ಲ, ಯಾರೂ ಕೂಡ ನೀವು ಅಂಥವ್ರಿಗೆ ಕೆಲಸ ಕೊಡಬೇಡಿ, ಅಂಥದ್ದನ್ನು ಮಾಡಬೇಡಿ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಈತ ಎಲ್ಲವನ್ನೂ ಕಟ್ಟಿದ್ದ, ಒಂದು ಯಾವುದು ಬ್ಯಾಲೆನ್ಸ್ ಇಲ್ಲ. ಆದರೂ ಈತ ಹಂಗಾದ್ರೆ ಜೈ ಮುಸ್ಲಿಂ ಅಂದಿದ್ರೆ ಬಿಟ್ಟು ಕಳಿಸ್ತಿದ್ನಾ? ಮುಸ್ಲಿಮರಿಗೆ ಜೈ ಅಂದರೆ ಅಥವಾ ನಾನು ಮುಸ್ಲಿಂ ಅನ್ನು ಅಂತ ಅಂದರೆ ಬಿಟ್ಟು ಕಳಿಸ್ತಿದ್ನಾ? ಇದು ಇದು ಯಾವ ಪ್ರತ್ಯೇಕತೆ ಅಂತ ಇದ್ರೊಳಗಡೆ ಬಂದು ಕಾಕಿ ಹಾಕ್ದವರೆಲ್ಲ ಒಂದೇ. ಈ ಕಾಕಿ ಒಳಗಡೆ ಯಾವ ಭೇದ ಭಾವವೂ ಇಲ್ಲ. ಕಾಕಿ ಹಾಕಿ ಆತ ಚಾ ಆಟೋ ಹತ್ತಿಸ್ಕೋಬೇಕಾದ್ರೆ ಮಾಲಿಂದ ಮಾಲಿಗೋ ಮತ್ತೆಲ್ಗೋ ಕರ್ಕೊಂಡು ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕಾದ್ರೆ ಹಿಂದಗಡೆ ಹೆರಿಗೆ ಆಗೋರಿಗೆ ಉಚಿತ ಪಯಣ ಅಂತ ಬರೆದಿದ್ದ ಆಟೋ ಚಾಲಕರು. ಅಂಥದ್ರೊಳಗಡೆ ಬಂದು ಇವತ್ತು ಅವನೇ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಉಚಿತ ಅಂತ ಬರ್ದಿರ್ಲಿಲ್ಲ, ಹಿಂದೂ ಹೆಣ್ಣು ಮಕ್ಕಳಿಗೆ ಉಚಿತ ಅಂತ ಬರ್ದಿರ್ಲಿಲ್ಲ. ಅಲ್ಲಿ ಬರ್ದಿದ್ದಿದ್ದು ಯಾರು ಗರ್ಭಿಣಿಯರು ಇರ್ತೀರೋ ಅವ್ರಿಗೆ ಉಚಿತ ಅಂತ ಬರ್ದಿದ್ದಂಥ ಇಂಥ ಭಾವೈಕ್ಯತೆ ಇದ್ದಂಥ ಇಂಥ ಇದ್ರೊಳಗಡೆ ತಗೊಬಂದು ಮುಸ್ಲಿಂ ಅನ್ನು ಅಂತ ಹೇಳಿ ತುಂಬಿ ಇಂಥ ವಿಷ ಬೀಜವನ್ನು ಬಿತ್ತಿ, ಈಗ ಇದನ್ನ ನೋಡಿ ಇಲ್ಲಿರ್ತಕ್ಕಂಥ ಯಾರೋ ಒಬ್ಬ ಹಿಂದೂ ರೊಚ್ಚಿಗೆದ್ದು ನಾಳೆ ಕಸ್ಟಮರ್ ಬಂದಾಗ ನೀನು ಜೈ ಹಿಂದೂ ಅನ್ನು ಜೈ ಶ್ರೀರಾಮ್ ಅನ್ನು ಅಂತ ಹೇಳಿ ಈ ಇದ್ರೊಳಗಡೆ ತಂದು ಆಗ ಅವನನ್ನು ದೂರೋದು. ಆ ಆರು ಜನರನ್ನ ತಿಲಕ್ ನಗರ ಪೊಲೀಸ್ನವರು ಕೂಡಲೇ ಇದು ಮಾಡಿ ಇಂಥ ಕ್ರಿಮಿಗಳು ಬರೀದಂಗೆ, ಇಂಥ ಸರ್ಕಾರಗಳು ಅವರನ್ನು ಬೆಳೆಸ್ದಂಗೆ ಮೊಳಕೆಯಲ್ಲೇ ಚಿವುಟೋಕ್ಕಿಂತ ಕೆಲಸ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಚಾಲಕರಂದರೆ ಒಂದೇ ದ ಜಾತಿ, ಒಂದೇ ಧರ್ಮ, ನಮಗೆ ಆಟೋನೇ ಒಂದು ಜಾತಿ ಅಂತೇಳಿ ಬದುಕ್ತಾ ಇದ್ದೀವಿ. ಇವತ್ತು ಇದಾಗಿದ್ದು ತುಂಬ ಬೇಜಾರಾಯಿತು. ಅದೇ ಕಾರಣಕ್ಕೋಸ್ಕರ ನಾನು ಬಂದಿಲ್ಲಿ ಯಾವುದೇ ರೀತಿ ಏನು ಸಮಸ್ಯೆ ಆಗಿದೆ ಅಂತ ಕೇಳ್ಕೊಂಡ್ವಿ. ರಿಕವರಿಯವರು ರಾತ್ರಿ ತುಂಬ ಕೆಟ್ಟದಾಗಿ ನಡ್ಕೊಂಡಿದ್ದಾರೆ. ಜಾತಿ ವಿಷಯನ ಎತ್ತಿ ಮಾತಾಡಿದ್ದಾರೆ. ನಮ್ಮಲ್ಲೂ ಸುಮಾರು ನಾವೆಲ್ಲ ಸುಮಾರು ವರ್ಷಗಳಿಂದ ತುಂಬ ಚೆನ್ನಾಗಿ ಜೀವನ ಮಾಡ್ತಾಯಿದ್ದೀವಿ. ಈ ರೀತಿ ದಿನನಿತ್ಯ ಬೆಳವಣಿಗೆಗಳು ಒಂದಲ್ಲ ಒಂದು ಆಗ್ತಾ ಇದೆ. ಇದು ಬೇಜಾರಾಗ್ತಾ ಇದೆ. ಇದು ಯಾರು ಕುಮ್ಮಕ್ಕು ಕೊಡ್ತಾ ಇದ್ದಾರೆ ಏನು ಅಂತ ನಮಗೂ ಅರ್ಥ ಆಗ್ತಾ ಇಲ್ಲ. ನಾನು ಇವು ಈ ಕರ್ನಾಟಕ ರಿಕವರಿಗೆ ಹೇಳ್ತಾ ಇರೋದು, ಅವ್ರಿಗೆ ನಾನು ನನಗೂ ಫೋನ್ ಮಾಡಿ ನೀವೇನೋ ಕಂಪ್ಲೇಂಟ್ ಮಾಡಿದ್ರೆ ನಾನು ಸೂಸೈಡ್ ಮಾಡ್ಕೋತೀನಿ ಅಂತೇಳಿ ಆ ಓನರ್ ನನ್ನ ಹತ್ರ ಹೇಳ್ತಾನೆ. ಅಂದರೆ ಭಯ ಶುರುವಾಗಿದೆ. ಎಲ್ಲಿ ನಾವು ಎಲ್ಲ ಫೈನಾನ್ಸ್ ಅವ್ರಿಗೂ ನಾವು ವಾರ್ ಮಾಡಿದ್ದೀವಿ ಬೆಳಗ್ಗೆಯಿಂದನೇ, ಯಾವುದೇ ಕಾರಣಕ್ಕೂ ನೀವು ಕರ್ನಾಟಕ ರಿಕವರಿಯವರಿಗೆ ಕೆಲಸ ಕೊಟ್ಟರೆ ನಾವು ಬೆಂಗಳೂರಿನಲ್ಲಿರುವಂಥ ಒಬ್ಬ ಆಟೋ ಚಾಲಕನು ಫೈನಾನ್ಸ್ ಕಟ್ಟೋದಿಲ್ಲ. ಏನಕ್ಕೆ ಅಂದರೆ ಇಲ್ಲಿ ಜಾತಿ ಮತ ತಂದು ವಿಷ ಬೀಜ ಬಿತ್ತು ಅಂಥವ್ರಿಗೆ ನಾವು ಇಲ್ಲಿ ವ್ಯಾಪಾರ ಕೊಡಲಿಕ್ಕೆ ತಯಾರಿಲ್ಲ. ಆದ್ದರಿಂದ ನಮ್ಮೆಲ್ಲ ಫೈನಾನ್ಸ್ ಅವರ ಏಜೆನ್ಸಿಯವ್ರು ಇರ್ಬೋದು, ಫೈನಾನ್ಸ್ ಓನರ್ಗಳಿರ್ಬೋದು, ನೀವು ಕರ್ನಾಟಕ ರಿಕವರಿಗೆ ಏನಾದರೂ ಫೈನಾನ್ಸ್ ಕೊಟ್ಟರೆ ನಾ ನೀವು ಅದನ್ನು ಅನುಭವಿಸ್ತೀರಾ ಅಂತೇಳಿ ಈ ಮೂಲಕ ಹೇಳ್ತಾ ಇದ್ದೀನಿ.